ಗಣೇಶ ಆದಮೇಲೆ ಸಿಕ್ಕಿರೋದು ಶಿವಾಜಿನ. ಗಣೇಶನ ಮೆರವಣಿಗೆ ಆಗಬೇಕಾದ್ರೆ ಕಲ್ಲು ತೂರಾಟ ಆಗ್ತಾ ಇತ್ತು, ಮಂಡ್ಯ ಭಾಗದಲ್ಲಿ ನಾವು ನೋಡಿದ್ದೀವಿ. ಇದಾದ ಮೇಲೆ ಬಾಗಲಕೋಟೆಯ ಶಿವಾಜಿ ಬೇಕಿತ್ತಾ ಕಲ್ಲು ತೂರಾಟ ಮಾಡೋಕ್ಕೆ? ಚಪ್ಪಲಿ ಎಸೆಯೋಕ್ಕೆ ಬೇಕಾಗಿತ್ತಾ? ಮಸೀದಿ ಒಳಭಾಗದಿಂದ ಚಪ್ಪಲಿ ಮತ್ತು ಕಲ್ಲು ಬಂದು ಬಿದ್ದಿವೆ. ಒಂದು ಮೆರವಣಿಗೆ ನಡೀತಾ ಇತ್ತು. ಬಾಗಲಕೋಟೆಯ ಪಂಕಾ ಮಸೀದಿ ಹತ್ತಿರ ಬಂದಾಗ, ಆ ಮೆರವಣಿಗೆ ಅಲ್ಲಿಗೆ ಬಂದಾಗ ಈ ಒಂದು ಘಟನೆ ನಡೆದಿದೆ ಅಂತ. ಪಂಕಾ ಮಸೀದಿ ಬಳಿ ಬಂದ ತಕ್ಷಣ ಇದು ಶುರುವಾಯಿತು ಅಂತೇಳಿ ಆಗಿದ್ದಿಷ್ಟೇ ನೋಡಿ. ನಿನ್ನೆ ಸಾಯಂಕಾಲ 5 ಗಂಟೆ ರೀ, ಬಾಗಲಕೋಟೆ ಬಳಿ ಕೊತ್ತಲೇಶ್ವರ ದೇವಸ್ಥಾನದಿಂದ ಶಿವಾಜಿ ಭಾವಚಿತ್ರ ಮೆರವಣಿಗೆ ಜಯಂತಿ ನಿಮಿತ್ತವಾಗಿ ರಾತ್ರಿ 9:45 ಆಯಿತು. 9:45 ಬರಬೇಕಾದ್ರೆ ಬಾಗಲಕೋಟೆ ಪಂಕಾ ಮಸೀದಿ ರೀಚ್ ಆಯಿತು ಶಿವಾಜಿ ಮೆರವಣಿಗೆ. ರಾತ್ರಿ 9:50 ಮಸೀದಿಗೆ ಪ್ರಾರ್ಥನೆಗೆ ಬಂದಿದ್ದವರಿಂದ, ಒಂದು ಕಡೆ ರಂಜಾನ್ ಉಪವಾಸ ಒಂದು ಕಡೆ ಸ್ಟಾರ್ಟ್ ಆಗಿದೆ, ಯಾರೆಲ್ಲ ಮಸೀದಿಗೆ ಪ್ರಾರ್ಥನೆಗೆ ಬಂದಿದ್ರೋ ಅವ್ರೇನು ಮಾಡ್ತಾರೆ, ಈ ಮೆರವಣಿಗೆ ಸೌಂಡ್ ಇತ್ತಲ್ಲ, DJ ಸೌಂಡ ಇತ್ತಲ್ಲ, ಅದ್ರ ಬಗ್ಗೆ ತಕರಾರು ತೆಗಿತಾರೆ. ಯಾಕೆ ಅಷ್ಟೊಂದು ಸೌಂಡ್ ಹಾಕಿದ್ದೀರಿ ನೀವು? ರಾತ್ರಿ 10 ಗಂಟೆ ಆಯಿತು. 10 ಗಂಟೆ ಆಗಬೇಕಾದ್ರೆ ಏನಾಯಿತು, ಪ್ರಚೋದನಾತ್ಮಕ ಮಾತುಗಳು ನಡೀತವಲ್ಲಿ. ಪೊಲೀಸರಿಂದ ಗೊತ್ತು, ಒಂದು ಮೆರವಣಿಗೆ ಆದಾಗ ಹಿಂದಿನ ಘಟನೆಗಳನ್ನು ಅವಲೋಕನ ಮಾಡಿಕೊಂಡು ಪೊಲೀಸರು ಸಾಕಷ್ಟು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಕ್ಯೂರಿಟಿ ಮುನ್ನೆಚ್ಚರಿಕಾ ಕ್ರಮಗಳು ತಗೊಂಡಿರ್ತಾರೆ. ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಾನೇ ಇರ್ತಾರೆ ಅವರು. ನಿನ್ನೆ ರಾತ್ರಿ 10:10 ಕಲ್ಲು ತೂರಾಟ ಶುರುವಾಗ್ಬಿಡುತ್ತೆ. ಹಿಂದೂ ಕಾರ್ಯಕರ್ತನೊಬ್ಬನಿಗೆ ಸಣ್ಣ ಪ್ರಮಾಣದ ಒಂದು ಗಾಯ ಆಗುತ್ತೆ. ರಾತ್ರಿ 10:15 ಏನಾಗುತ್ತೆ, sp siddharth goyal ಒಬ್ಬ ಕಾನ್ಸ್ಟೇಬಲ್ಗೆ ಗಾಯ ಆಗಿಬಿಡುತ್ತೆ ಕಲ್ಲು ತೂರಾಟದಲ್ಲಿ. ರಾತ್ರಿ 10:20 ಹಿಂದೂಗಳು ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಭಾಗದಲ್ಲಿ ಮೆರವಣಿಗೆ ಯಾರ್ಯಾರು ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ಪೊಲೀಸರೊಂದಿಗೆ ಗಲಾಟೆ ಮಾಡ್ಕೊಳ್ತಾರೆ. ರಾತ್ರಿ 11 ಗಂಟೆಗೆ ಕೊತ್ತಲೇಶ್ವರ ದೇವಸ್ಥಾನದ ಎದುರುಗಡೆ ಹಿಂದೂಗಳು ಪ್ರತಿಭಟನೆ ಮಾಡ್ತಾರೆ. 12 ಗಂಟೆ ರಾತ್ರಿ ಆಗಲೂ ನಿಂತಿಲ್ಲ ಇದು, ಪ್ರತಿಭಟನಾಕಾರನ ಸ್ಥಳದಿಂದ ಕಳಿಸ್ತಾರೆ ಪೊಲೀಸರು. 12:25 ತರಕಾರಿ ಮಾರುಕಟ್ಟೆಯಲ್ಲಿನ 4 ತಳ್ಳುಗಾಡಿಗಳಿಗೆ ಬೆಂಕಿ ಹಚ್ಚಲಾಗತ್ತೆ. ತರಕಾರಿ ಮಾರುಕಟ್ಟೆ ಇತ್ತಲ್ಲಿ 4 ತಳ್ಳುಗಾಡಿಗಳಿಗೆ ಬೆಂಕಿ ಕೊಟ್ಟು ಬಿಡ್ತಾರೆ, ಬೆಂಕಿ ಹಚ್ಚಿಬಿಡ್ತಾರಲ್ಲಿ ಅಂತ ಆಯ್ತು. ಇವತ್ತು ಬೆಳಿಗ್ಗೆ ಏನಾಯ್ತಪ್ಪ ಅಂತ ನೋಡಿದ್ರೆ, ಶಿವಾಜಿ ಜಯಂತಿ ವೇಳೆ ನಡೆದಂಥ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಮುಖಂಡರು ಸೇರ್ಕೊಂಡು ಏನು ಮಾಡ್ತಾರೆ, ಸಭೆ ಮಾಡ್ತಾರೆ. ಸಭೆ ಆದಮೇಲೆ ಅಂಗಡಿ ಮುಂಗಟ್ಟು ಬಂದ್ ಮಾಡ್ಬಿಡೋಣ, ನಾವೊಂದು ರೀತಿಯಲ್ಲಿ ಇದಕ್ಕೆ ಪ್ರತಿಭಟನೆ ಮಾಡೋಣ ಅಂತ ಕಾರ್ಯಕರ್ತರ ಮುಂದಾದಾಗ ತರಕಾರಿ ಮಾರುಕಟ್ಟೆ ಬಂದ್ ಮಾಡಿಸ್ಬೇಕು ಅಂತ ಹಿಂದೂ ಮುಖಂಡರೆಲ್ಲ ಹೋಗ್ತಾ ಇರ್ತಾರೆ. ಮತ್ತೆ ಕಲ್ಲು ತೂರಾಟ ಆಗುತ್ತೆ. ಹಿಂದೂ ಕಾರ್ಯಕರ್ತರನ್ನು ತಡೆಯೋಕೆ ಮುಂದಾಗಿದ್ದು ಪೊಲೀಸರು ಹರಸಾಹಸ ಪಡ್ತಾರೆ. ತರಕಾರಿ ಕೊಳ್ಳುವುದಕ್ಕೆ ಬಂದವರ ಬಳಿ ಕಲ್ಲು ಬಂದು ಬಿದ್ದುಬಿಡುತ್ತೆ. ಕಲ್ಲು ತೂರಾಟಕ್ಕೆ ಮಹಿಳೆ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಇದೇನ್ರಿ ಇದು, ಅಲ್ಲೆಲ್ಲೋ ಆಯಿತು ಅಂತ ಇಲ್ಲಿ ಯಾಕ್ರಿ ಕಲ್ಲು ತೂರಾಟ ಮಾಡ್ತಾ ಇದ್ದೀರಿ ಅಂತೇಳಿ ಸ್ಥಳವನ್ನು ಖಾಲಿ ಮಾಡಬೇಕು ಸೂಚನೆ ಕೊಟ್ಟರು ಕೂಡ ಜನ ಹೋಗಲ್ಲ, ಪೊಲೀಸರು ಲಾಠಿ ಪ್ರಹಾರ ಮಾಡಿದ್ದಾರೆ. ಸಿದ್ಧಾರ್ಥ SP ಅವರು ಹೇಳೋದಿಷ್ಟೇ, ಪ್ರೊಸೆಷನ್ ಸ್ವಲ್ಪ ದೂರ ಬಂತು, ಎರಡು ಕಲ್ಲು ಬಂತು, ಯಾವ ಕಡೆಯಿಂದ ಬಂತು ಅಂತಲೇ ಗೊತ್ತಿಲ್ಲ, ಯಾರಿಗೂ ಕೂಡ ಮೇಜರ್ ಇಂಜುರಿ ಆಗಿಲ್ಲ. ಸೊ ಹಾಗಾದಾಗ ಇದೇ ಕಥೆಗಳ ಮಸೀದಿ ಮುಂದೆ ಒಂದು ಮೆರವಣಿಗೆ ಬಂದಾಗ ಶಿವಾಜಿ ಮೆರವಣಿಗೆ ಬಂದಾಗ, ಗಣೇಶನ ಮೆರವಣಿಗೆ ಬಂದಾಗ ಇದು ನಡೀತಾನೆ ಇರಬೇಕಾ? ಎಲ್ಲೋ ಒಂದು ಕಡೆ ಯಾರಾದರೂ ಉಗಿತಾ ಇರೋದು, ಕಲ್ಲು ತೂರಾಟ ಮಾಡ್ತಿರೋದು, ಇದು ನಡೀತಾನೆ ಇರಬೇಕಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಉತ್ಕರ್ಷ್ ಇದ್ದಾರೆ, ಬಿಜೆಪಿ ವಕ್ತಾರರು. ಸ್ವಾಗತ ಉತ್ಕರ್ಷ್ ಈ ಒಂದು ಡಿಬೇಟ್ಗೆ. ರಘು ದೊಡ್ಡೇರಿ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ರಘು ದೊಡ್ಡೇರಿ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ ರಮ.
ಇನ್ನೊಂದು ಕಡೆ ನಮ್ಮನ್ನ ಉಮರ್ ಶರೀಫ್ ಅವರು ಜಾಯ್ನ್ ಆಗಿದ್ದಾರೆ, ಮುಸ್ಲಿಂ ಧಾರ್ಮಿಕ ಚಿಂತಕರು, ವಿದ್ವಾಂಸರು. ಸ್ವಾಗತ ಉಮರ್ ಶರೀಫ್ ಅವರು ತಮಗೆ ಒಂದು ಡಿಬೇಟ್ಗೆ. ಇನ್ನೊಂದು ಕಡೆ ಗಂಗಾಧರ ಕುಲಕರ್ಣಿ ಇದ್ದಾರೆ, ಶಿವಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು.
ನಮಸ್ಕಾರ, ಸಲಾಂ.
ಸ್ವಾಗತ ನಿಮ್ಗೆ ಗಂಗಾಧರ ಕುಲಕರ್ಣಿ ಅವರೇ ಈ ಒಂದು ಡಿಬೇಟ್ಗೆ.
ನಮಸ್ಕಾರ ಸರ್.
ಫೈನ್. ನನ್ನ ಮೊದಲನೇ ಪ್ರಶ್ನೆ, ನಾನು ಸ್ಟ್ರೈಟ್ ಅವೇ ನಾನು ಈ ಒಂದು ವಿಚಾರದಲ್ಲಿ ಉಮರ್ ಶರೀಫ್ ಅವ್ರ ಬಳಿ ಹೋಗ್ಬಿಡ್ತೀನಿ. ನಾನು ಉಮರ್ ಶರೀಫ್ ಅವರೇ, ಒಂದೊಂದು ಮೆರವಣಿಗೆ ನಾನು ಹಿಂದೆ ಕೂಡ ಮಂಡ್ಯ ಭಾಗದಲ್ಲಾದ ಘಟನೆಗೆ ಸಂಬಂಧಪಟ್ಟಂತೆ ತಮ್ಮನ್ನು ಮಾತನಾಡಿಸಿದ್ದೆ ನಾನು. ಈಗ ಇಲ್ಲಿ ಬಾಗಲಕೋಟೆಯ ಪಂಖಾ ಮಸೀದಿ ಎದುರುಗಡೆ ಬಂದಾಗ ಶಿವಾಜಿ ಮೆರವಣಿಗೆನೋ ಯಾವುದೋ ಬೇರೆ ಏನೇ ಒಂದು ಮೆರವಣಿಗೆ ಆಗಲಿ, ಎಲ್ಲ ಧರ್ಮಗಳ ಆಚರಣೆಗೆ ನೆಲದ ಕಾನೂನು ಅವಕಾಶ ಕೊಟ್ಟಿರಬೇಕಾದ್ರೆ ಮಸೀದಿಗಳ ಮುಂದೆ ಬಂದಾಗ ಈ ಥರ ಚಪ್ಪಲಿ ಬರೋದು, ಕಲ್ಲು ಬರೋದು, ಏನಕ್ಕೆ ಇಂಥ ಅವಕಾಶಗಳು ಯಾಕೆ ಆಗ್ತಾ ಇದೆ, ಯಾಕಿಂಥ ಕೆಲಸ ಮಾಡಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಅಂತ?
ಈಗಾಗಲೇ ಒಬ್ಬನ್ನ ಬಂಧಿಸಿದ್ದಾರೆ, ಮತ್ತೆ ಅದ್ರ ಜೊತೆಗೆ ಇನ್ನೂ 7 ಜನರನ್ನ ಸೇರಿಸಿ ಬಂಧಿಸಿದ್ದಾರೆ.
ಹ್ಞೂ
ಒಬ್ಬ ಬಂದು ಕಲ್ತೂರಾಟ ಮಾಡಿದ ಅಂತ ಅದು ಎಸ್ಟಾಬ್ಲಿಷ್ ಆಗಿದೆ. ಇನ್ನು ಮಿಕ್ಕಿರೋರು ಬಂದು ಅಲ್ಲಿ ತನಿಖೆ ನಡೆಯುವಾಗ ಅದು ಅಡ್ಡಿಪಡಿ ಮಾಡುತ್ತಿದ್ರು ಅಂತ ಅವ್ರನ್ನ ಕೂಡ ಬಂಧಿಸಲಾಗಿದೆ.
ಹ್ಞೂ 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 ಹ್ಞೂ
ಸೊ ಇವ್ರನ್ನ ಒಂದ್ ವೇಳೆ ಈ ಹುಡುಗ ಇಂಥ ಕೆಲಸ ಮಾಡಿದ್ರೆ ಮುಸಲ್ಮಾನರು ಅಲ್ಲಿ ಬೀದಿನಲ್ಲಿ ನಿಲ್ಸ್ಬಿಟ್ಟು ಚಪ್ಪಲಿಯಿಂದ ಹೊಡ್ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಆಕ್ಚುಲಿ ಏನಂದ್ರೆ, ಇಲ್ಲಿ ಬೇರೊಬ್ರು ಬಂದು ನಮ್ಗೆ ಬುದ್ಧಿ ಹೇಳಕ್ಕೆ ಮುಂಚೆ ಅಲ್ಲಿರತಕ್ಕಂತ ಮುಸಲ್ಮಾನರು, ಮುಸ್ಲಿಂ ಸಮಾಜದವರು, ಲೀಡರ್ಗಳು ಮತ್ತೆ ಅಲ್ಲಿರತಕ್ಕಂತ ಮಸೀದಿನಲ್ಲಿ ಇರತಕ್ಕಂತ ಟ್ರಸ್ಟಿಗಳು ಬೀದಿಗೆ ಬಂದು ಯಾವನ ಅವನು ಅಂತ ಕೆಲಸ ಮಾಡ್ದ ಅಂತ ಅವನಿಗೆ ಚಪ್ಪಲಿಂದ ಹೊಡೆದು ಒಂದು ಬುದ್ಧಿ ಹೇಳ್ಬೇಕಿತ್ತು.
ಹ್ಞೂ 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 ಹ್ಞೂ
ಅಂತ ಕೆಲಸ ಮಾಡದೇ ಇರೋ ಒಂದು ಕಾರಣಕ್ಕೋಸ್ಕರ ಇದು ಪದೇ ಪದೇ ಇದು ನಡೀತಾನೆ ಇದೆ ನೋಡಿ ಇವಾಗ.
ಯಾವ ಮಸೀದಿಲೂ ಆಗ್ತಿಲ್ವಲ್ಲ ಉಮರ್ ಶರೀಫ್ ಅವರೇ, ಯಾವ ಮಸೀದಿಯಿಂದ ಕಲ್ಲು ಬಂದಾಗಲೂ ಕೂಡ ಈ ಥರದ ಕೆಲಸ, ನಾನು ಚಪ್ಪಲಿ ಅಂತ ಹೇಳಲ್ಲ, ಒಂದೊಂದು ಬುದ್ಧಿ ಮಾತು, ಒಂದು ಛೀಮಾರಿ, ಒಂದು ಖಂಡನೆ, ಒಂದು ಬಹಿಷ್ಕಾರ ಅಂಥದ್ದೇನು ನಡೀತಾನೆ ಇಲ್ವಲ್ಲ, ಯಾಕೆ ಅಂತ?
ಹೌದು ಹೌದು, ಇದು ಬಹಳ ಬೇಸರ ತರುವಂತ ಒಂದು ಸಂಗತಿ.
ಹ್ಞೂ
ಯಾಕಂತ ನೋಡಿದ್ರೆ ಮುಸ್ಲಿಂ ಸಮಾಜ ಇಂತಹ ಕೆಲಸಕ್ಕೆ ಅವ್ರು ಮುಂದೆ ಬಂದು ಮಾಡ್ಸೋರಲ್ಲ, ಇಂಥ ಕೆಲಸ ಮಾಡಕ್ಕೆ ನಾವೆಲ್ಲ ಮುಂದೆ ಬಂದು ಇಂಥ ಕೆಲಸ ಮಾಡಿ ಅಂತಲ್ಲ. ಆದ್ರೆ ಇಂಥ ಕೆಲಸ ಘಟನೆ ನಡೆಯುವಾಗ ನಾವೇನ್ ಮಾಡ್ತಿದೀವಿ ಅಂತ ನಾವು ಪ್ರಶ್ನೆ ಮಾಡ್ಬೇಕಿದೆ.
ಹ್ಞೂ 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 ಹ್ಞೂ
ಫಸ್ಟ್ ನಾವು ಇಂಟ್ರೋಸ್ಪೆಕ್ಟ್ ಮಾಡ್ಬೇಕಿದೆ. ಇಂಥ ಕೆಲಸ ನಡೆಯುವಾಗ ನಾವು ಹೇಗೆ ನಾವು ರೆಸ್ಪಾಂಡ್ ಮಾಡ್ಬೇಕು. ನಾವು ತನಿಖೆ ಮಾಡೋದನ್ನ ತಡೆ ಮಾಡೋ ರೀತಿನಲ್ಲಿ ಕೆಲಸ ಮಾಡಿದ್ರೆ ಅದನ್ನೂ ನಮ್ಮ ಹೆಸರು ಕೆಟ್ಟೋಗುತ್ತೆ, ಡ್ಯಾಮೇಜ್ ಆಗುತ್ತೆ.
ಈ ಉಮರ್ ಶರೀಫ್ ಅವರು ಇಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿ ಏನಾಗುತ್ತೆ ಉಮರ್ ಶರೀಫ್ ಅವರೇ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಅರ್ಥ ಮಾಡ್ಕೊಳ್ಬೇಕಂತ ಒಂದು ಪ್ರಶ್ನೆ ಬರುತ್ತೆ.
ಸೊ ಅದನ್ನ
ಸೆಕೆಂಡ್ ಕ್ವಶನ್ ಅಂದಿದೆ, ಬಹಳ ಇಂಪಾರ್ಟೆಂಟ್ ಕ್ವಶನ್ ಇದು. ಯಾವಾಗಲೂ ಇಂಥ ಘಟನೆಗಳು ನಡೆದಾಗ ಪೊಲೀಸರಿದ್ದಾರೆ, ತನಿಖೆ ಮಾಡ್ತಾರೆ, ಯಾರನ್ನೂ ಬಿಡಲ್ಲ, ಅರೆಸ್ಟ್ ಮಾಡ್ತಾರೆ ಅವ್ರನ್ನ, ಶಿಕ್ಷೆ ಆಗೇ ಆಗುತ್ತೆ ಕಾನೂನು ಪ್ರಕಾರ ಅಂತ ಒಂದು ಬರುತ್ತೆ. ಆಯಿತು, ಈ ಭಾವನಾತ್ಮಕ ಒಂದು ಘಾಸಿ ಆಗುತ್ತಲ್ಲ, ಭಾವನಾತ್ಮಕ ಘಾಸಿ ಆಗತ್ತಲ್ಲ.
ಹೌದು,
ನಮ್ಮ ದೇವರ ಮೆರವಣಿಗೆ ಮಾಡಬೇಕಾದ್ರೆ, ಒಬ್ಬ ಶಿವಾಜಿ ಮೆರವಣಿಗೆ ಮಾಡಬೇಕಾದ್ರೆ, ಗಣೇಶನ ಮೆರವಣಿಗೆ ಮಾಡಬೇಕಾದ್ರೆ ನಮ್ಗೆ ಈ ಥರ ಮಾಡ್ತಾರಲ್ಲ ಅಂತ ಬಂದಾಗ ಆ ಝೋನ್ಗೆ ಬಂದ ತಕ್ಷಣ, ಮಸೀದಿ ಝೋನ್, ಆ ಒಂದು ವಲಯ, ಆ ರೋಡು, ಆ ಬೀದಿಗೆ ಬಂದ ತಕ್ಷಣ ಒಂದು ಅವ್ಯಕ್ತವಾಗಿ ಇಲ್ಲೇನೋ ನಡೆಯುತ್ತೆ ಅನ್ನೋ ನೆಗೆಟಿವಿಟಿ ಸ್ಟಾರ್ಟ್ ಆಗಿಬಿಡುತ್ತಲ್ಲ ನಮಗೆ. ಇದನ್ನೆಲ್ಲ ಯಾರು ಈ ಡ್ಯಾಮೇಜ್ ಕಂಟ್ರೋಲ್ ಮಾಡೋರು ನಮಗೆ ಅಂತ?
ಅದೇ ಈ ಒಂದು ವೇಳೆಯಲ್ಲಿ ನಾನು ಮುಸ್ಲಿಂ ಸಮಾಜದಲ್ಲಿ ಇರತಕ್ಕಂಥ ಲೀಡರ್ಸ್ಗೆ ನಾನು ವಿನಂತಿ ಮಾಡುತ್ತೇನೆ, ನೀವು ರೋಡಿಗೆ ಬಂದು ಏನೋ ಒಂದು ಮೂವ್ಮೆಂಟ್ ಮಾಡಿ, ಏನೋ ಒಂದು ಪ್ರೊಸೆಷನ್ ತಗೊಳ್ಳಿ, ಟೋಟಲ್ ಇಡೀ ಕರ್ನಾಟಕ ಆಗ್ಲಿ ಇಡೀ ಭಾರತ ಆಗ್ಲಿ, ನೀವು ಒಂದು ಮೆರವಣಿಗೆ ಹೋಗಿ ಮುಸಲ್ಮಾನರನ್ನ ಖಂಡಿಸುವ ರೀತಿಯಲ್ಲಿ ನೀವು ಓಪನ್ ಆಗಿ, ನೀವು ಬಹಿರಂಗವಾಗಿ ನಿಮ್ಮ ಸ್ಟೇಟ್ಮೆಂಟ್ಸ್ ಗಳು ಇರ್ಬೇಕಾಗಿರತ್ತೆ.
ಓಕೆ.
ಇಲ್ಲ ನೀವು ಮುಸಲ್ಮಾನರಲ್ಲಿ ಇರತಕ್ಕಂಥ ಲೀಡರ್ಶಿಪ್ ಎಲ್ಲೋಗಿದೆ ನೋಡಿ.
ಹ್ಞೂ
ಇವಾಗ ಇಂಥ ಘಟನೆ ನಡೆಯುವಾಗ ನಮ್ಮ ಪೊಲಿಟಿಷಿಯನ್ಸ್, ಮುಸ್ಲಿಂ ಪೊಲಿಟಿಷಿಯನ್ಸ್ ಇದ್ದಾರೆ, BZ Zameer Ahmed ಇದ್ದಾರೆ, ಮತ್ತೆ NA Haris ಅವ್ರು ಇದ್ದಾರೆ, ಮತ್ತೆ ಇನ್ಯಾರೋ ಇದ್ದಾರೆ.
ಹ್ಞೂ ಹ್ಞೂ
ಇವರೆಲ್ಲ ಸ್ಟೇಟ್ಮೆಂಟ್ಸ್ ಕೊಡ್ಬೇಕಾಗಿದೆ, ಖಂಡಿಸ್ಬೇಕಾಗಿದೆ, ಡೈರೆಕ್ಟ್ ಆಗಿ ಓಪನ್ ಆಗಿ ಹೇಳ್ಬೇಕು, ಇವ್ರು ನಮ್ಮವ ಅಲ್ಲ ಅಂತ ಹೇಳ್ಬೇಕು.
ಹ್ಞೂ ಹ್ಞೂ
ಅದ್ರ ನಂತರ ಅವ್ರಿಗೋಸ್ಕರ ಬೇಲ್ಗೋಸ್ಕರ ಹೋಗಿ ನಿಂತ್ಕೊಳ್ಬಾರ್ದು.
ಹ್ಞೂ
ನಾವು ಅಲ್ಲಿ ಅವ್ರಿಗೋಸ್ಕರ ನಾವು ಕೇಸು ಫೈಟ್ ಮಾಡಬಾರ್ದು. ಸೊ ಟೋಟಲಿ ಇವ್ರನ್ನ ನಾವು ಬೈಕಾಟ್ ಮಾಡ್ಬೇಕು. ಬೈಕಾಟ್ ಮಾಡಿದ್ರೆ ಮಾತ್ರ ಈ ದೊಡ್ಡ ಲೀಡರ್ಶಿಪ್ ಮೂಲಕ ಒಂದು ಸ್ಟೇಟ್ಮೆಂಟ್ಸ್ ಬಂದ್ರೇನೆ ಇವಾಗ ಏನೋ ಒಂದು ವಾತಾವರಣದಲ್ಲಿ ಬದಲಾವಣೆ ಆಗುತ್ತೆ.
ಹ್ಞೂ ಹ್ಞೂ
ಇಲ್ದಿದ್ರೆ ಇಂಥ ಘಟನೆಗಳು ನಡೀತಾನೆ ಇರುತ್ತೆ. ಇದರಲ್ಲಿ ಸಮಾಜದಲ್ಲಿ ಗೊಂದಲಕ್ಕೆ ನಾವೇ ಒಂದು ಕಾರಣ ಆಗ್ತೀವಿ. ನನ್ಗೆ ಬಹಳ ಬೇಸರ ಏನಂದ್ರೆ, ಮುಸ್ಲಿಂ ಸಮಾಜ ಇಂಥ ಕೆಲಸ ಮಾಡೋದ್ ನೋಡಿದ್ರೆ ನನ್ಗೆ ಬಹಳ ಅಸಹ್ಯ ಆಗ್ತಿದೆ.
ಹ್ಞೂ
ಯಾಕಂದ್ರೆ ನಾನು ಮುಸ್ಲಿಮ್ಸು, ನಾನೊಬ್ಬ ಮುಸ್ಲಿಂ ಅಂತ ಹೇಳುವಾಗ ನನಗೆ ಯಾರೋ ಒಬ್ರು ಒಳ್ಳೆ ಕೆಲಸ ಮಾಡಿದ್ರೆ ನನ್ಗೆ ಬಹಳ ಸಂತೋಷ ಆಗುತ್ತೆ.
ಹ್ಞೂ
ಒಬ್ರು APJ Abdul Kalam ಆದ್ರೆ, ಇಲ್ಲ ಒಂದು ಹನೀಫುದ್ದೀನ್ ಆದ್ರೆ, ಇಲ್ಲ ಉಸ್ಮಾನ್, ಬ್ರಿಗೇಡಿಯರ್ ಉಸ್ಮಾನ್ ಆದ್ರೆ ನಮ್ಗೆ ಸಂತೋಷ ಆಗುತ್ತೆ.
ಹ್ಞೂ
ಇಲ್ಲಿ ಯಾವನೋ ಒಬ್ಬ ಒಸಾಮಾ ಬಿನ್ ಲಾಡನ್ ಆಗ್ಬಿಟ್ರೆ ನಾವು ಅದರಿಂದ ನಾವ್ ಏನು ಚೆಸ್ಟ್ ಥಂಪಿಂಗ್ ಮಾಡಕ್ಕಾಗತ್ತಾ?
ಹ್ಞೂ
ನಾವು ಎದೆಯನ್ನು ತಟ್ಟಿ ಇಲ್ಲಪ್ಪ ನಾವು ಮುಸಲ್ಮಾನರು ಅಂತ ಹೇಳಕ್ಕೆ ನಮ್ಗೆ ಹೆಮ್ಮೆ ಆಗತ್ತಾ?
ಹ್ಞೂ ಹ್ಞೂ
ಅಸಹ್ಯ ಆಗ್ತಿದೆ ನನ್ಗೆ. ಈ ನ್ಯೂಸ್ ಕೇಳಿದ್ರೆ ನಂಗೆ ಅಸಹ್ಯ ಆಗುತ್ತೆ. ನಾನು ಖಂಡಿಸೋದು ಹೇಗಂತ ನಾನು ಯೋಚನೆ ಮಾಡ್ತೀನಿ. ಎಷ್ಟು ಬಾರಿ ತಾನೇ ಖಂಡಿಸೋದು?
ಹ್ಞೂ
ಇದನ್ನ ಖಂಡಿಸುವ ಮೂಲಕ ಏನಾಗೋದಿಲ್ಲ.
ಹ್ಞೂ
ಇದರಲ್ಲಿ ಏನಾದ್ರು ದೊಡ್ಡ ನಿರ್ಧಾರ ತಗೊಂಡು ಒಂದು ಮೂವ್ಮೆಂಟ್ ಮಾಡ್ಬೇಕು ಮುಸಲ್ಮಾನರಲ್ಲಿ ಇರತಕ್ಕಂಥ ಲೀಡರ್ಶಿಪ್ಗಳಿಗೆ.
ಏನು ಈಗ ಮಸೀದಿಗಳಿಗೆಲ್ಲ ನಾವು ಈಗ
ನಾನು.